ತಡರಾತ್ರಿ ರಾಜ್ಯಕ್ಕೆ ಕೇಂದ್ರ ಗೃಹ ಹಾಗೂ ಸಹಕಾರ ಸಚಿವ ಅಮಿತ್ ಶಾ ಆಗಮಿಸಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಎಚ್ಎಎಲ್ ವಿಮಾನ ನಿಲ್ದಾಣದಲ್ಲಿ ಸ್ವಾಗತವನ್ನು ಮಾಡಿದರು. ಇನ್ನು ಇಂದು ಬಿಜಿಎಸ್ ಕಾಲೇಜು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಭಾಗಿಯಾಗಲಿದ್ದಾರೆ. ಇನ್ನು ಇಂದು ಆದಿಚುಂಚನಗಿರಿ ಮಠ ಹಾಗೂ ನೆಲಮಂಗಲದ ಬಳಿ ಇರುವ ಶಿಕ್ಷಣ ಸಂಸ್ಥೆಯ ಕಾರ್ಯಕ್ರಮಕ್ಕೆ ಅಮಿತ್ ಶಾ ಆಗಮಿಸಲಿದ್ದಾರೆ. ರಾಜ್ಯಕ್ಕೆ ಆಗಮಿಸಿದ ಅಮಿತ್ ಶಾರನ್ನ ಟ್ವೀಟ್ ಮಾಡಿ ಬಿಜೆಪಿ ನಾಯಕರು ಸ್ವಾಗತ ಮಾಡಿದ್ದಾರೆ. ರಾಜ್ಯಕ್ಕೆ ಅಮಿತ್ ಶಾ ಆಗಮನ ಬೆನ್ನಲ್ಲೇ ರೆಬಲ್ಸ್ ನಾಯಕರು ಅಲರ್ಟ್ ಆಗಿದ್ದಾರೆ. ರಾಜ್ಯಾಧ್ಯಕ್ಷ ಬದಲಾವಣೆಗಾಗಿ ಕೇಂದ್ರ ಸಚಿವ ಸೋಮಣ್ಣ ಜೊತೆ ಮಾಜಿ ಕೇಂದ್ರ ಸಚಿವ ಜಿಎಂ ಸಿದ್ದೇಶ್ವರ್ ನಿವಾಸದಲ್ಲಿ ರೆಬಲ್ಸ್ ನಾಯಕರು ಸಭೆ ನಡೆಸಿದ್ದಾರೆ. ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ, ಶಾಸಕ ಬಿಪಿ ಹರೀಶ್, ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಸಭೆಯಲ್ಲಿ ಭಾಗಿಯಾಗಿದ್ದರು. ಅಧ್ಯಯನ ಮಾಡಲು ಇಸ್ರೇಲ್ಗೆ ತೆರಳಿದ್ದ ಬಿಪ್ಯಾಕ್ ತಂಡ ಸುರಕ್ಷಿತವಾಗಿ ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಇದೇ ತಿಂಗಳ ಏಳನೇ ತಾರೀಕು ರಾಜ್ಯಕ್ಕೆ ಹದಿನೆಂಟು ಜನರ ತಂಡ ಇಸ್ರೇಲ್ಗೆ ತೆರಳಿತ್ತು. ಆದರೆ ಇರಾನ್ ಹಾಗೂ ಇಸ್ರೇಲ್ ಯುದ್ಧ ಹಿನ್ನೆಲೆಯಲ್ಲಿ ಕನ್ನಡಿಗರು ವಾಪಸ್ಸಾಗಿದ್ದಾರೆ. ಇನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಶಾಲು ಹಾರ ಹಾಕಿ ಅವರನ್ನ ಸ್ವಾಗತಿಸಿದರು.
ಇಡೀ ಟ್ರಿಪ್ನ ಎರಡು ಭಾಗದಲ್ಲಿ ನಾನು ಡಿವೈಡ್ ಮಾಡ್ಬೋದು. ಮೊದಲ ಐದು ದಿನ ಅಧ್ಯಯನದ ಟೂರ್ ಇತ್ತು, ತುಂಬಾನೇ ಚೆನ್ನಾಗಾಗಿತ್ತು. ಹದಿಮೂರನೇ ತಾರೀಕು ಯಾವತ್ ನಾವು ವಾಪಸ್ ಬರ್ಬೇಕಾಗಿತ್ತು ಅವತ್ತು ಅಲ್ಲಿ ಏರ್ಪೋರ್ಟ್ ಶಟ್ ಆಯ್ತು, ಯಾಕೆಂದ್ರೆ ಅವತ್ತು ಯುದ್ಧ ಶುರು ಆಯ್ತು. ಸೊ ಮೊದಲ ಐದು ದಿನಗಳು ಕಲಿಯೋದ್ರ ಬಗ್ಗೆ, ಅಲ್ಲಿ ಇನೋವೇಷನ್ ಬಗ್ಗೆ, ಟೆಕ್ನಾಲಜಿ ಬಗ್ಗೆ, ಲೀಡರ್ಶಿಪ್ ಬಗ್ಗೆ ಇತ್ತು. ಇನ್ನು ಮಿಕ್ಕ ಐದು ದಿನ ಸರ್ವೈವಲ್ ಬಗ್ಗೆ ಇತ್ತು.
ಅಲ್ಲಿ ಯಾವ ತರ ಮಿಸೈಲ್ ದಾಳಿಗಳಾಗ್ತಾ ಇತ್ತು, ನೀವು ಯಾವ ರೀತಿ ಅದನ್ನ ಸಂರಕ್ಷಣೆ ಮಾಡ್ಕೊಂಡ್ರಿ? ಇಡೀ ಹದಿನೆಂಟು ಜನರ ತಂಡ ಪ್ಯಾನಿಕ್ ಆಗದ್ರೆ ಯಾವ ತರ ಇದ್ರಿ?
ಮೊದಲ ಎರಡು ದಿನ ನಮ್ಗೆ ತೋಚ್ತಾನೆ ಇರ್ಲಿಲ್ಲ ಏನ್ ಮಾಡ್ಬೇಕು ಅಂತ. ಆದ್ರೆ ನಿಧಾನಕ್ಕೆ ಅಲ್ಲಿ ನಮ್ಮ ನಮ್ಮ ಹೋಸ್ಟ್ ಯಾರಿದ್ರು, Israeli consulate general of South India Orly madam ಅಂತ, ಅವರು ನಮ್ಗೆ ಗೈಡ್ ಮಾಡಕ್ಕೆ ಶುರು ಮಾಡಿದ್ರು ಮೊದಲನೇ ದಿವಸದಿಂದ. ಅಲ್ಲಿ ಒಂದು ಆಪ್ ಬಿಲ್ಡ್ ಮಾಡಿದ್ದಾರೆ, ನೀವಿರೋ ಜಾಗದಲ್ಲಿ ರಾಕೆಟ್ ಅಥವಾ ಮಿಸೈಲ್ ದಾಳಿಗಳಾಗ್ತಾ ಇದ್ರೆ ಅಲರ್ಟ್ ಕೊಡುತ್ತೆ. ಒಂದೂವರೆ ನಿಮಿಷ ಇರುತ್ತೆ ನಿಮ್ ಹತ್ರ ಒಂದು ಸೇಫ್ ಸ್ಪೇಸ್ಗೆ ಹೋಗೋದಕ್ಕೆ. ಪ್ರತಿ ಬಿಲ್ಡಿಂಗ್ ನಲ್ಲೂ ಒಂದು ಸೇಫ್ ಸ್ಪೇಸ್ ಫೆಸಿಲಿಟಿ ಕೊಟ್ಟಿರ್ತಾರೆ. ನಮ್ಮ ಕೆಲಸ ಏನು ಅಂದ್ರೆ ಗಾಬರಿ ಮಾಡ್ಕೊಳ್ದಿರಾ ಆ ಕೊಟ್ಟಿರೋ ಟೈಮ್ ನಲ್ಲಿ ಆ ಜಾಗಕ್ಕೆ ತಲುಪೋದು. ಅಲ್ಲಿದ್ರೆ ನಮ್ಗೆ ತೊಂದರೆ ಆಗೋ ಸಾಧ್ಯತೆಗಳು ತುಂಬಾ ತುಂಬಾ ಕಮ್ಮಿ. ಸೊ ಹಾಗಾಗಿ ಒಂದು ಕೆಲವು ಸತಿ ಇದು ರಿಪೀಟ್ ಆದ್ಮೇಲೆ ನಾವು ತೊಂದ್ರೆಲಿದೀವಿ ಅಂತ ನಮಗೆ ಅನ್ನಿಸ್ತಿರ್ಲಿಲ್ಲ. ಆದ್ರೆ ನಾವು ತೊಂದ್ರೆಲಿಲ್ಲ ಅಂತ ನಮ್ಮ ಮನೆಯವ್ರಿಗೆ ನಂಬಿಸೋದು ತುಂಬಾ ಕಷ್ಟ ಆಗ್ತಾ ಇತ್ತು.
ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಅನುಮತಿಯನ್ನ ನೀಡಿದ್ದು, ಈ ವಿಚಾರವಾಗಿ ಸಿನಿಮಾ ಬಹಿಷ್ಕಾರಕ್ಕೆ ಕನ್ನಡ ಸಂಘಟನೆಗಳ ಹೋರಾಟ ನಡೆಸಲು ಮುಂದಾಗಿದ್ದಾವೆ. ಆದರೆ ಕನ್ನಡ ಪರ ಹೋರಾಟಗಾರರಿಗೆ ಪೊಲೀಸರು ನೋಟಿಸ್ ಅನ್ನ ನೀಡಿದ್ದಾರೆ. ಫ್ರೀಡಂ ಪಾರ್ಕ್ ಹೊರತುಪಡಿಸಿ ಬೇರೆಲ್ಲೂ ಪ್ರತಿಭಟನೆ ಬೇಡ ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಗೌಡ ಏರ್ಪೋರ್ಟ್ ಮತ್ತೊಂದು ಸೇವೆಯನ್ನು ಒದಗಿಸಿದೆ. ಮಕ್ಕಳ ಜೊತೆ ಬರುವ ಪ್ರಯಾಣಿಕರು ಮತ್ತು ಮಹಿಳೆಯರ ಅನುಕೂಲಕ್ಕಾಗಿ ಲಗೇಜ್ ಜೊತೆಗೆ ಮಕ್ಕಳನ್ನ ಕೂರಿಸಿಕೊಂಡು ಹೋಗಲು ನೂತನ ಟ್ರಾಲಿ ವ್ಯವಸ್ಥೆ ಮಾಡಿದೆ. K I A B terminal zero one ಮತ್ತು ಜೀರೋ ಟೂ ಅಲ್ಲಿ ಹೊಸ ಟ್ರಾಲಿಗಳ ವ್ಯವಸ್ಥೆ ಮಾಡಿದ್ದಾರೆ. ಏರ್ಪೋರ್ಟ್ ಆಡಳಿತ ಮಂಡಳಿ ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಬಿಯ ವಿಜಯೋತ್ಸವದಲ್ಲಿ ಹನ್ನೊಂದು ಜನರ ಸಾವಿಗೆ ಕಾಂಗ್ರೆಸ್ ಕಾರಣ ಅಂತೇಳಿ ಬಿಜೆಪಿ ಪ್ರತಿಭಟನೆ ನಡೆಸಿದೆ. Bagalkot ಯ ಕುರ್ಚಿ ಹೆದ್ದಾರಿ ರಸ್ತೆಯನ್ನು ತಡೆದು ಬಿಜೆಪಿ ಮುಖಂಡ ವಿದ್ಯಾಧರ ಸವದಿ ಪ್ರತಿಭಟನೆ ನಡೆಸಿದರು. ಆರ್ಸಿಬಿ ವಿಜಯೋತ್ಸವದಲ್ಲಿ ಕಾಲತುಳಿತದಲ್ಲಿ ಹನ್ನೊಂದು ಜನರ ಸಾವಿಗೆ ಕಾಂಗ್ರೆಸ್ ಸರ್ಕಾರವೇ ಕಾರಣ ಎಂದು ಕಿಡಿಕಾರಿದರು. ಕೂಡಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ವಜಾ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಬರಬೇಕು ಅಂತ ಹೇಳಿ ಬಿಜೆಪಿ ಮುಖಂಡ ವಿದ್ಯಾಧರ ಸವದಿ ಆಗ್ರಹಿಸಿದ್ದಾರೆ.
ಯಾವುದೇ ವ್ಯವಸ್ಥೆ ಮಾಡದೇನೆ ಕೇವಲ ಕಡಿಗೂ ಕಡಿಗೂ ಹದಿನೆಂಟು ವರ್ಷಗಳ ನಂತರ ಆರ್ ಸಿ ಬಿ ತಂಡ ಈ ಒಂದು I P L ಅನ್ನು ವಿಜಯ ಗೆಲ್ಲೋದ್ರ ಮುಖಾಂತರ ಇಡೀ ಸಂಪೂರ್ಣ ಕರ್ನಾಟಕ ಜನತೆಯ ಮನಸ್ಸನ್ನ ತೃಪ್ತಿದಾಯಕವಾಗಿ ಮಾಡುವಂತ ಕೆಲಸ ಆರ್ ಸಿ ಬಿ ತಂಡ ಮಾಡಿತ್ತು ಬಂಧುಗಳೇ. ಆದ್ರೆ ಏನು ಸಂಭ್ರಮೋತ್ಸವದ ಹೆಸರಿನಲ್ಲಿ ಯಾವುದೇ ಒಂದು ಆ ಒಂದು ವ್ಯವಸ್ಥೆ ಇಲ್ಲದೆ ಇಲ್ದೇನೆ ಸರಿಯಾದ ಮಾಹಿತಿಯನ್ನು ಅಧಿಕಾರಿಗಳಿಂದ ಗಳಿಂದ ತೆಗೆದುಕೊಳ್ಳದೇನೆ ಯಾವುದೇ ವ್ಯವಸ್ಥೆ ಮಾಡದೇನೆ ಕೇವಲ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನೈತಿ ತನ್ನ ವೈಯಕ್ತಿಕ ಪ್ರತಿಷ್ಠೆಯನ್ನ ಮೆರೆಯೋದ್ರ ಒಂದು ತತ್ಕ್ಷಣ ಈ ವಿಜಯೋತ್ಸವನ ಮಾಡೋದು ಬೇಡ ಅಂತೇಳಿ ಸರ್ಕಾರ ತಿಳಿಸಿದ ಆದ್ಮೇಲೂ ಕೂಡ ಸರ್ಕಾರ ಈ ಒಂದು ವಿಚಾರವನ್ನ ಗಂಭೀರವಾಗಿ ಪರಿಗಣಿಸದೆ ಆ ಒಂದು ಯಾವುದೇ ಒಂದು ಒಂದು ದುರುದ್ದೇಶದಿಂದ ಆ ಆರ್ ಸಿ ಬಿ ತಂಡದ ವಿಜಯೋತ್ಸವದ ಕ್ರೆಡಿಟ್ ಅನ್ನ ಈ ಸರ್ಕಾರ ಕಾಂಗ್ರೆಸ್ ತಾನ ಕಾಂಗ್ರೆಸ್ ಪಕ್ಷ ತನಗೆ ಪಡೆದುಕೊಳ್ಬೇಕು ಅನ್ನುವಂತ ದುರುದ್ದೇಶದಿಂದ ಈ ಒಂದು ವಿಜಯೋತ್ಸವದ ರ್ಯಾಲಿಯನ್ನ ಇಟ್ಕೊಂಡು ಇಟ್ಕೊಂಡ್ರು. ಆದ್ರೆ ಕೇವಲ ವಿಜಯೋತ್ಸವದ ರ್ಯಾಲಿಯನ್ನ ಒಂದು ಓಪನ್ ಬಸ್ ನಲ್ಲಿ ವಿಧಾನಸೌಧದ ಮುಂಭಾಗದಿಂದ ನೇರವಾಗಿ ಆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಗದಗ ಜಿಲ್ಲಾಡಳಿತದ ವತಿಯಿಂದ ಯೋಗ ನಡೆಯಿತು. ಯೋಗ ನಡಿಗೆ ಹಮ್ಮಿಕೊಳ್ಳಲಾಯಿತು. ಗದಗ ಬೆಟಗೇರಿ ನಗರಸಭೆ ಆವರಣದಿಂದ ಆರಂಭವಾದ ಯೋಗ ನಡಿಗೆ ಕಾರ್ಯಕ್ರಮ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಯೋಗದ ಮಹತ್ವದ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ಇನ್ನು ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಆಯೋಜನೆಗೊಂಡಿದ್ದ ಕಾರ್ಯಕ್ರಮದಲ್ಲಿ ಪರಿಷತ್ನ ಸದಸ್ಯ ಎಸ್ ವಿ ಸುಂಕನೂರು ಸೇರಿದಂತೆ ಜಿಲ್ಲಾಡಳಿತ ಸಿಬ್ಬಂದಿ, ಸ್ಥಳೀಯ ನಾಯಕರು ಹಾಜರಿದ್ದರು. ಕಾಂತಾರ ಚಿತ್ರತಂಡಕ್ಕೆ Shivamogga ಜಿಲ್ಲಾಡಳಿತದಿಂದ ನೋಟಿಸ್ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರತಂಡ ದಾಖಲೆ ಸಹಿತ ತಹಶೀಲ್ದಾರ್ಗೆ ಅವರ ನೋಟಿಸ್ಗೆ ಸ್ಪಷ್ಟನೆಯನ್ನು ನೀಡಿದೆ. ಇನ್ನು ಎಸ್ ಕುಮಾರ್ ಕೆಪಿಸಿಎಲ್ ಅರಣ್ಯ ಹಾಗೂ ಪೊಲೀಸ್ ಇಲಾಖೆ ಅನುಮತಿ ಪಡೆದ ಪತ್ರವನ್ನು ಲಗತ್ತಿಸಿದ್ದಾರೆ. ಚಿತ್ರೀಕರಣಕ್ಕೆ ಕೈಗೊಂಡ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಉತ್ತರ ನೀಡಿದೆ.
ದಪ್ಪ ಚರ್ಮದ ಸರ್ಕಾರಕ್ಕೆ ಬಿಸಿ ತಟ್ಟುತ್ತಿಲ್ಲ. ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದಲ್ಲಿ ಹಗಲು ದರೋಡೆ ಮಾಡಲಾಗಿದೆ ಎಂದು ಸಂಸದ ಗೋವಿಂದ ಕಾರಜೋಳ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಚಿತ್ರದುರ್ಗದಲ್ಲಿ ಮಾತನಾಡಿದವರು, ಹಲವು ಹಗರಣಗಳು ಸಿಒಡಿ ಎಸ್ಐಟಿಗೆ ಕೊಟ್ಟು ಮುಚ್ಚಿ ಹಾಕುವ ಕೆಲಸ ಆಗ್ತಾ ಇದೆ. ಸ್ವಾತಂತ್ರ್ಯ ಬಂದ ಬಳಿಕ ಇಂಥ ಕೆಟ್ಟ ಸರ್ಕಾರವನ್ನ ನಾನು ನೋಡೇ ಇಲ್ಲ ಅಂತ ಹೇಳಿ ಕಿಡಿಕಾರಿದರು.
ಇಲ್ಲ ಸಿಒಡಿ ಕೊಡೋದು, ತಮ್ಮ ಕೈ ಕೆಳಗಿನ ಏಜೆನ್ಸಿ ಕೊಡೋದು, ಮುಚ್ಚಾಕೋದು, ಡಿಲೇ ಮಾಡೋದು, ಇದನ್ನು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ. ಅದಕ್ಕೆ ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಇಂಥ ಕೆಟ್ಟ ಸರ್ಕಾರ ಜನ ನೋಡಿರ್ಲಿಲ್ಲ, ಶಾಪ ಹಾಕ್ತಾ ಇದ್ದಾರೆ. ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಶ್ವೇತಪತ್ರ ಹೊರಡಿಸಲಿ. ಅವ್ರು ಬಜೆಟ್ ಮಂಡಿಸಿದಾರಲ್ಲ, ಬಜೆಟ್ ಮಂಡಿಸಿದ್ರೆ ಸಿಕ್ಸ್ಟಿ ಪರ್ಸೆಂಟ್ ಅಭಿವೃದ್ಧಿಗೆ ಕೊಡಬೇಕಾಗಿತ್ತು. ಪ್ರತಿ ವರ್ಷ ಎರಡು ವರ್ಷದ ಬಜೆಟ್ನಲ್ಲಿ, ಮೂರು ಬಜೆಟ್ನಲ್ಲಿ ಅರವತ್ತು ಪರ್ಸೆಂಟ್ ಅಭಿವೃದ್ಧಿ ಕೊಡಬೇಕಾಗಿತ್ತು. Plan expenditure, non plan expenditure separate ಆಗಿ ತೋರಿಸಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನೇನು ಮಾಡಿದ್ವು ಅಂತ ಒಂದು ಶ್ವೇತಪತ್ರ ಹೊರಡಿಸಲಿ ಸರ್ಕಾರ. ಗೊತ್ತಾಗಲ್ಲ ನಾಡಿನ ಜನತೆಗೆ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಅರವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಗ್ಯಾರಂಟಿ, ಭ್ರಷ್ಟಾಚಾರದ ಕಾಟ ತಡಿಲಾರ್ದನೆ ಅಧಿಕಾರಿಗಳು ಆತ್ಮಹತ್ಯೆ ಗ್ಯಾರಂಟಿ, ಕಾಂಟ್ರಾಕ್ಟರ್ಗೆ ಬಿಲ್ ಕೊಡ್ಲಾರ್ದಕ್ಕಾಗಿ ಕಮಿಷನ್ಗಾಗಿ ಪೀಡಿಸ್ತಾ ಇರ್ತಾರೆ.
ತಡರಾತ್ರಿ ರಾಜ್ಯಕ್ಕೆ ಕೇಂದ್ರ ಗೃಹ ಹಾಗೂ ಸಹಕಾರ ಸಚಿವ ಅಮಿತ್ ಶಾ ಆಗಮಿಸಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಎಚ್ಎಎಲ್ ವಿಮಾನ ನಿಲ್ದಾಣದಲ್ಲಿ ಸ್ವಾಗತವನ್ನು ಮಾಡಿದರು. ಇನ್ನು ಇಂದು ಬಿಜಿಎಸ್ ಕಾಲೇಜು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಭಾಗಿಯಾಗಲಿದ್ದಾರೆ. ಇನ್ನು ಇಂದು ಆದಿಚುಂಚನಗಿರಿ ಮಠ ಹಾಗೂ ನೆಲಮಂಗಲದ ಬಳಿ ಇರುವ ಶಿಕ್ಷಣ ಸಂಸ್ಥೆಯ ಕಾರ್ಯಕ್ರಮಕ್ಕೆ ಅಮಿತ್ ಶಾ ಆಗಮಿಸಲಿದ್ದಾರೆ. ರಾಜ್ಯಕ್ಕೆ ಆಗಮಿಸಿದ ಅಮಿತ್ ಶಾ ಅವರನ್ನ ಟ್ವೀಟ್ ಮಾಡಿ ಬಿಜೆಪಿ ನಾಯಕರು ಸ್ವಾಗತ ಮಾಡಿದ್ದಾರೆ. ರಾಜ್ಯಕ್ಕೆ ಅಮಿತ್ ಶಾ ಆಗಮನ ಬೆನ್ನಲ್ಲೇ ರೆಬಲ್ಸ್ ನಾಯಕರು ಅಲರ್ಟ್ ಆಗಿದ್ದಾರೆ. ರಾಜ್ಯಾಧ್ಯಕ್ಷ ಬದಲಾವಣೆಗಾಗಿ ಕೇಂದ್ರ ಸಚಿವ ಸೋಮಣ್ಣ ಜೊತೆ ಮಾಜಿ ಕೇಂದ್ರ ಸಚಿವ ಜಿಎಂ ಸಿದ್ದೇಶ್ವರ್ ನಿವಾಸದಲ್ಲಿ ರೆಬಲ್ಸ್ ನಾಯಕರು ಸಭೆ ನಡೆಸಿದ್ದಾರೆ. ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ, ಶಾಸಕ ಬಿಪಿ ಹರೀಶ್, ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಸಭೆಯಲ್ಲಿ ಭಾಗಿಯಾಗಿದ್ದರು.